Number ಇಪ್ಪತ್ತೇಳು ಹರೀಶ್
ಅವನು ಸೈನ್ ಹಾಕ್ಬೇಕಲ್ಲ.
ಹರೀಶ್ ಎಂ ಡಿ.
ಅವನು ತರಲೆ ಬಡ್ಡಿ ಮಗ.
ನಂಬರ್ ಇಪ್ಪತ್ತೆಂಟು.
ಅದಕ್ಕೆ ನೀನ್ ನೋಡಪ್ಪ, ನೀನೇ ಬಂದು ಸೈನ್ ಹಾಕ್ಬೇಕು ಆ ಬುಕ್ಕಿಗೆ. ಅಮ್ಮ ಹೇಳಿದೆ.
ಇಪ್ಪತ್ತೆಂಟು ಅರ್ಕುತ್ತಾಳ್.
ಅಮ್ಮ ಇದಾರೆ, ಬಹಳ ಒಳ್ಳೆ ಅಮ್ಮ. ಈಗ ಅವ್ನು ಬರೋ ತನಕ ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ ನಾಳೆ ಬರ್ತೀನಿ ಅಂತ ಹೇಳ್ಕೊಂಡು.
ಅರ್ಕುತ್ತಾಳ್ ಇಲ್ವಾ? ನಂಬರ್ ಇಪ್ಪತ್ತೊಂಬತ್ತು.
ದಯವಿಟ್ಟು ದಯವಿಟ್ಟು ಶಾಂತಿಯುತವಾಗಿರ್ಬೇಕು.
ನಂಬರ್ ಮೂವತ್ತು ಮೂವತ್ತೊಂಬತ್ತು ಚಂದ್ರಪ್ಪ. ನಲವತ್ತು ಮೋಹನ್ ಕುಮಾರ್. ನಲವತ್ತೊಂದು ವಾಸುದೇವ. ನಲವತ್ತೆರಡು ಗಣೇಶ್ ಗಣಪತಿ ಭಟ್. ನಲವತ್ಮೂರು ದೇವರಾಜ್ ದೇವರಾಜ್ ಪಾಪೇಗೌಡ.
ಅಲ್ಲ, ಈಗ ಅದ್ರಲ್ಲ ಖಾಲಿ ಅದರಲ್ಲಪ್ಪ, ಅವ್ನೇನ್ ಖಾಲಿ
ನಲವತ್ನಾಲ್ಕು ಶಂಕರ್ ಎಂಟು ಅಬ್ದುಲ್ ಹಮೀದ್. ನಲವತ್ತೊಂಬತ್ತು ಶಂಕರೇಗೌಡ ಶಂಕರೇಗೌಡ ಪುಟ್ಟೇಗೌಡ. ಐವತ್ತು ಕೃಷ್ಣಸ್ವಾಮಿ ಕೃಷ್ಣಸ್ವಾಮಿ.
ಅವನ ಯಾಕೆ ಎರಡು ಕೊಡ್ತೀರಾ?
ಇದ್ರೆ
ಇಸ್ಕೊಳ್ರಿ, ಅದು ಬೇಡ ಅದು. ಬೇಡ.
ಮತ್ತೆ ಬರ್ತಾರೆ ಕೂಗ್ಬೇಕಾರೆ.
ಯಾವ್ದೋ ಬರ್ತಾರೆ ಮೇಡಮ್, ಏನಾಗಲ್ಲ.
ಮತ್ತೆ ಬರ್ತಾರೆ, ಒಳಗೆ ಎಂಟ್ರಿ ಮಾಡ್ತಾರೆ.
ಮೇಡಮ್ ಅದು.
ಇವರಿಗೆ ಒಂದು ಅವಕಾಶ ಕೊಡ್ಲಿ, ಕೊಡೋದಾ ಕೊಡೋದಾ? ಒಂದೇ ಮತ್ತಿನ್ಯಾರಾದ್ರೂ ಇದ್ದೀರಾ? ಇದು ಲಾಸ್ಟ್ ಅಂಡ್ ಫೈನಲ್. ಮತ್ತಿನ್ಯಾರಿಗೂ ನಾವು ಎಂಟ್ರಿ ಕೊಡೋದಿಲ್ಲ. ನಿಮ್ಮ ಅನುಮತಿ ಮೇರೆಗೆ ಕೊಡ್ತಾ ಇದೀವಿ ಅವ್ರಿಗೆ. ಇರುತ್ತೆ ತಿಂಗಳ ತಿಂಗಳ ಕರೆಕ್ಟಾಗಿ ಒಂದು ತಿಂಗಳಾಗಿದ ತಕ್ಷಣ ಐದನೇ ತಾರೀಕೊಳಗೆ ನೀವು ಬಾಡಿಗೆಯನ್ನ ಕಟ್ಟಬೇಕು. ಅರ್ಥ ಆಗ್ತಿದೆಯಲ್ಲ? ಮತ್ತೆ ಮೂರ್ ತಿಂಗಳಿಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಕೂಡ ಡ್ಯೂನ ಇಡೋಂಗಿಲ್ಲ. ಪ್ರತಿ ತಿಂಗಳು ಕೂಡ ನೀವು ಕರೆಕ್ಟಾಗಿ ಐದನೇ ತಾರೀಕೊಳಗೆ ಬಾಡಿಗೆಯನ್ನ ಕಟ್ಟಬೇಕು. ಕರೆಂಟ್ ಬಿಲ್ಲನ್ನು ಕೂಡ ಕಟ್ಕೊಳ್ಬೇಕು.
ಅದು ಮೇಲ್ಗಡೆ ಬಿಲ್ಡಿಂಗ್ ಎಲ್ಲ ಹಾಳಾಗಿದೆ.
ಬಿಟ್ಟು ವ್ಯವಸ್ಥೆ ಮಾಡ್ತೀವಿ.
ಅದನ್ನ ಏನ್ ಮಾಡ್ತೀರಾ?
ಫಸ್ಟ್ ಕೂಗ್ಲಿ, ಹರಾಜು ಪ್ರಕ್ರಿಯೆ ನಡೀಲಿ ಸರ್. ತಗೊಳ್ಳಿ, ಹತ್ತು ಜನ ನಿಂತ್ಕೊಂಡು ನಾವು ಮಾತಾಡ್ತೀವಿ ಅವ್ರ ಜೊತೆ.
ಅಲ್ಲ, ರೆಡಿ ಮಾಡ್ಕೊಡ್ತೀರಾ ಏನೋ?
ಹತ್ತು ಜನ ಕೂರ್ಸ್ಕೊಂಡು ಮಾತಾಡ್ತೀವಿ ಸರ್ ನಾವು. ಫಸ್ಟ್ ಆಗ್ಲಿ ಹರಾಜು ಪ್ರಕ್ರಿಯೆ.
ಮೇಡಮ್, ಮತ್ತೆ ಜನ
ಮಾಡ್ಕೊಡ್ತೀವಿ, ಹಂಗೆ ಬಿಡಕ್ಕಾಗುತ್ತಾ ಹೇಳಿ ಮೇಡಮ್.
ಆರ್ಸಿಸ್ ಎಲ್ಲ ಹೋಯ್ತೆ. ಆ? ಅದ್ ರೆಡಿ ಮಾಡ್ಕೊಟ್ರೆ ಮಾಡ್ಕೋಬಹುದು. ಸುಮ್ನೆ ಈಗ ನೀವು ಕೂಕ್ರಿ ಅಂತೀರಾ, ಕೂಕಂದ್ರಿ ಏನ್ ಮಾಡೋದು ಹೇಳ್ರಿ? ಆ? ಈಗ ಅದನ್ನ ರೆಡಿ ಮಾಡ್ಕೊಟ್ರೆ ನಾವು ಕೂಕಬಹುದು. ಏನೋ ಕೂಕಂತೀವಿ.
ರೆಡಿ ಮಾಡಿ ಹಂಗೆ ಕೊಡಕ್ಕಾಗಲ್ಲ, ಕೊಡ್ತೀವಿ.
ಹರಾಜು ಮಾಡ್ತಾರೆ. ಫಂಡ್ ಅವೈಲಬಿಲಿಟಿ ನೋಡ್ಕೊಂಡು ಮಾಡ್ಕೊಡ್ತಾರೆ. ಯಾಕಂದ್ರೆ ಅವ್ರ ಆಸ್ತಿ ಅವ್ರು ರಕ್ಷಣೆ ಮಾಡ್ಕೊಳ್ಳೇಬೇಕು, ಮಾಡ್ಕೊಡ್ತಾರೆ. ಫಂಡ್ ಅವೈಲಬಿಲಿಟಿ ನೋಡ್ಕೋಬೇಕು ಅವರು.
ಸರ್, ಯಾರ ಜವಾಬ್ದಾರಿ ಇವರೇನಾ?
ಸರ್ಕಾರಿ ಸವಾಲ್ ಎರಡ್ ಸಾವಿರ ರೂಪಾಯಿ ತಿಂಗಳ ಬಾಡಿಗೆ. ಸರ್ಕಾರಿ ಸವಾಲ್ ಎರಡ್ ಸಾವಿರ ರೂಪಾಯಿ.
ಒಂದನೇ ಮಳಿಗೆ ಈ ಕೃಷ್ಣ ಹೋಟೆಲ್ ಕೃಷ್ಣಣ್ಣ ಇದ್ರಲ್ಲ,
ನೋಡಪ್ಪ, ಒಂದೇ ಮಳಿಗೆ ಕೃಷ್ಣಣ್ಣ ಇದ್ದಾರಲ್ಲ, ಆ ಮಳಿಗೆ ಹರಾಜ್.
ಎರಡ್ ಸಾವಿರದ ಇನ್ನೂರ ಐವತ್ತು, ಎರಡ್ ಸಾವಿರದ ಇನ್ನೂರ ಐವತ್ತು, ಎರಡ್ ಸಾವಿರದ ಇನ್ನೂರ ಐವತ್ತು, ಎರಡ್ ಸಾವಿರದ ಇನ್ನೂರ ಐವತ್ತು ಒಂದ್ ಸಾರಿ, ಎರಡ್ ಸಾವಿರದ ಇನ್ನೂರ ಐವತ್ತು ಒಂದ್ ಸಾರಿ, ಎರಡ್ ಸಾವಿರದ ಇನ್ನೂರ ಐವತ್ತು ಎರಡ್ ಸಾರಿ ಬಿಡ್ತೀನಿ ನೋಡ್ರಪ್ಪ. ಎರಡ್ ಸಾವಿರದ ಇನ್ನೂರ ಐವತ್ತು ಎರಡ್ ಸಾರಿ, ಎರಡ್ ಸಾವಿರದ ಇನ್ನೂರ ಐವತ್ತು ಮೂರ್ ಸಾರಿ. ಸರ್ಕಾರಿ ಸವಾಲ್ ಎರಡ್ ಸಾವಿರ ರೂಪಾಯಿ. ಮಳಿಗೆ ನಂಬರ್ ಎರಡು. ಚೀಟಿ ತೋರ್ಸಪ್ಪ.
ಚೀಟಿ ತೋರಿಸ್ಬೇಕು.
ಮೂರು. ಎರಡ್ ಸಾವಿರದ ಐವತ್ತು, ಎರಡ್ ಸಾವಿರದ ಐವತ್ತು, ಎರಡ್ ಸಾವಿರದ ಐವತ್ತು, ಎರಡ್ ಸಾವಿರದ ಐವತ್ತು, ಎರಡ್ ಸಾವಿರದ ನೂರು. ಚೀಟಿ ನಂಬರ್ ನಲವತ್ತೇಳು. ಐವತ್ತು ಮೂರು ಸಾರಿ.
ಹೋಗ್ರಿ, ಚೀಟಿ ತಗೊಂಡೋಗ್ರಿ.
ಸರ್ಕಾರಿ ಸವಾಲ್ ಎರಡ್ ಸಾವಿರ, ಎರಡ್ ಸಾವಿರ ಹನ್ನೆರಡು, ನಂಬರ್ ಹನ್ನೆರಡು, ಹದಿಮೂರಕ್ಕೆ ಒಂದ್ ಸಾರಿ. ನಂಬರ್ ಹದಿಮೂರು ಐದ್ ಸಾವಿರದ ನೂರು ಎರಡ್ ಸಾರಿ ಬಿಡ್ತೀನಿ ನೋಡಪ್ಪ. ಮೂರ್ ಸಾರಿ. ಸಾವಿರ, ನಾಲ್ಕು ಸಾವಿರ ಮೂವತ್ತೇಳು, ನಾಲ್ಕು ಸಾವಿರದ ಇಪ್ಪತ್ತಾರು, ನಾಲ್ಕು ಸಾವಿರದ ಐನೂರು, ಐದ್ ಸಾವಿರದ ಇನ್ನೂರು ಎರಡ್ ಸಾರಿ. ನಂಬರ್ ಇಪ್ಪತ್ತೊಂಬತ್ತು ಐದ್ ಸಾವಿರದ ಇನ್ನೂರು ಎರಡ್ ಸಾರಿ ಬಿಡ್ತೀನಿ ನೋಡ್ರಪ್ಪ. ಐದ್ ಸಾವಿರದ ಮುನ್ನೂರು, ಐದ್ ಸಾವಿರದ ಇನ್ನೂರು ಮೂರ್ ಸಾರಿ. ಸರ್ಕಾರಿ ಸವಾಲು ಒಂದ್ ಸಾವಿರ. ಕಟಿಂಗ್ ಕಟಿಂಗ್ ವೆಂಕಟೇಶ್ವರ ಕೊಡ್ತಾ ಇತ್ತಲ್ಲ, ಅದು ಸಣ್ಣದು ಮಳಿಗೆ, ಹಂಗಾಗಿ ಸರ್ಕಾರಿ ಸವಾಲು ಒಂದ್ ಸಾವಿರ. ನಂಬರ್ ತೋರ್ಸ್ಬೇಕು. ಹನ್ನೊಂದು ನಂಬರ್ ಸಾವಿರದ ಇನ್ನೂರ ಐವತ್ತು ಒಂದ್ ಸಾರಿ, ಮೂರ್ ಸಾವಿರದ ಇನ್ನೂರ ಐವತ್ತು ಎರಡ್ ಸಾರಿ ಬಿಡ್ತೀನಿ ನೋಡ್ರಪ್ಪ. ಮೂರ್ ಸಾವಿರದ ಇನ್ನೂರ ಐವತ್ತು ಮೂರ್ ಸಾರಿ. ನಂಬರ್ ಹನ್ನೊಂದು ಬರಪ್ಪ. ಮಳಿಗೆ ನಂಬರ್ ಏಳು. ಈಗ ಏನ್ ಹೋಟ್ಲ್ ಆಂಜನಪ್ಪ ಇದಾರಲ್ಲ ಅವ್ರದ್ದು ಮಳಿಗೆ ನಂಬರ್ ಏಳು. ಸರ್ಕಾರಿ ಸವಾಲು ಎರಡ್ ಸಾವಿರ. ನಂಬರ್ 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 ಹೇಳಿ. ಮೂವತ್ತೆಂಟಕ್ಕೆ ಐದು ಸಾವಿರ. ನಂಬರ್ ಹದಿನಾರು ಆರ್ ಸಾವಿರದ ಒಂಬೈನೂರು ಒಂದ್ ಸಾರಿ, ಆರ್ ಸಾವಿರದ ಒಂಬೈನೂರು ಎರಡ್ ಸಾರಿ ಬಿಡ್ತೀನಿ ಬಿಡ್ತೀನಿ ನೋಡಪ್ಪ. ನಂಬರ್ ಹದಿನಾರು ಆರ್ ಸಾವಿರದ ಒಂಬೈನೂರು ಎರಡ್ ಸಾರಿ ಬಿಡ್ತೀನಿ ಮೂರ್ ಸಾರಿ.
ಮಾರಪ್ಪ ಇರೋರ್ ಮಳಿಗೆ ಸರ್ಕಾರಿ ಸವಾಲ್ ಎರಡ್ ಸಾವಿರ. ಐದ್ ಸಾವಿರ. ಇಪ್ಪತ್ತಾರು ನಂಬರ್ ಐದ್ ಸಾವಿರ. ಮಳಿಗೆ ನಂಬರ್ ನಲವತ್ತೇಳು ಏಳು ಸಾವಿರ ಎರಡ್ ಸಾರಿ. ಏಳು ಸಾವಿರ ಎರಡ್ ಸಾರಿ ಬಿಡ್ತೀನಿ ನೋಡ್ರಪ್ಪ. ಏಳು ಸಾವಿರ ಮೂರ್ ಸಾರಿ. ಸರ್ಕಾರಿ ಸವಾಲ್ ಮೂರ್ ಸಾವಿರ. ಮೂವತ್ನಾಲ್ಕಕ್ಕೆ ಐದ್ ಸಾವಿರ. ಹದಿನಾಲ್ಕಕ್ಕೆ ಆರು ಸಾವಿರ. ಮುನ್ನೂರ ಐವತ್ತು ಎರಡ್ ಸಾರಿ. ನಂಬರ್ ಹದಿನೈದು ಎಂಟ್ ಸಾವಿರದ ಮುನ್ನೂರ ಐವತ್ತು ಬಿಡ್ತೀನಿ ನೋಡ್ರಪ್ಪ. ಮೂರ್ ಸಾರಿ.
ದಯವಿಟ್ಟು ಮಾತಾಡಬೇಡಿ, ಸೈಲೆಂಟ್ ಆಗಿರಿ. ಮುಗಿ.
ಮಳಿಗೆ ನಂಬರ್ ಹತ್ತು ಸರ್ಕಾರಿ ಸವಾಲ್ ಮೂರ್ ಸಾವಿರ. ಒಂದ್ ನಿಮಿಷ ಒಂದ್ ನಿಮಿಷ. ಕೃಷ್ಣಸ್ವಾಮಿ ಅಂಗಡಿ ಕೃಷ್ಣಸ್ವಾಮಿ ಮಾಡ್ತಿದ್ರಲ್ಲ ಆ ಮಳಿಗೆ ಮಳಿಗೆ ನಂಬರ್ ಹತ್ತು ಯಾವ್ದೋ ಐವತ್ತು ನಂಬರ್ ಐವತ್ತು ಮೂವತ್ತೆಂಟು ಸರಿ. ಹತ್ತು ಸಾವಿರದ ಆರ್ನೂರ ಎರಡು ಸಾರಿ ಬಿಡ್ತೀನಿ ನೋಡ್ರಪ್ಪ. ಹತ್ತು ಸಾವಿರದ ಆರ್ನೂರ ಮೂರ್ ಸಾರಿ. ಚೀಟಿ ಹಿಡ್ಕೊಂಡಿರ್ಬೇಕು.
ಬೇರೆ ಬಂದ್ರೆ ನಾವೇ ಬಂದ್ ಬಾಗ್ಲಾಕ್ತಿವಿ. ಯಾರು ಹರಾಜಲ್ಲಿ ಕೂಗಿದಾರೆ ಅವರೇ ಇರ್ಬೇಕು.
ಮೇಡಮ್, ನಾವು ಅಂಗಡಿ ಮುಂದೆ ಏನ್ ಮಾಡ್ತಾರೆ ಅವೆಲ್ಲ ಇಲ್ಲ. ಇಲ್ಲಿ ಅಂಗಡಿಯಲ್ಲಿದ್ರೆ ಅಂಗಡಿಯಲ್ಲೇ ಮಾಡ್ಬೇಕು. ಹಿಂಗ್ ಏನ್ ತಗೊಳ್ಳಲ್ಲ ಅವ್ರು.
ಅವರೇ ಇರ್ಬೇಕು, ಬೇರೆಯವ್ರಿಗೆ ಅವಕಾಶ ಇಲ್ಲ. ಆಯ್ತು.
ಈಗ ಕೆಲವರು ಗ್ಯಾರಂಟಿ ಅಂಗಡಿ.